ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel, ಹಾಗೆ welcome to Chamundeshwari Vastram. ಇವಾಗಂತೂ ಸ್ಯಾರೀಸು ಇವಾಗ ಮ್ಯಾಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ್ದಾದ್ರು ಹೊಸ ಕಲೆಕ್ಷನ್ ತೋರಿಸಿ ಅಂತ ಇನ್ಸ್ಟಾಗ್ರಾಮಿಂದ ಇರ್ಬೋದು ಅಥವಾ ಯೂಟ್ಯೂಬರು ಇನ್ಸ್ಟಾಗ್ರಾಮಲ್ಲಿ ಕೂಡ ಹೋಗಿ ಮೆಸೇಜ್ ಮಾಡಿ, ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಮಾಡ್ತಾ ಇದ್ರಿ. ಅದಕ್ಕೆ ಇವಾಗ ಹೊಸ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ರೀತಿಯಾಗಿರುವಂಥ ಸ್ಯಾರಿನೇ ನೀವು ಉಡ್ಸಿ ತುಂಬಾನೇ ಚೆನ್ನಾಗಿರುತ್ತೆ ಮಾತ್ರ. ಎಲ್ಲದರಲ್ಲೂ ಫೋರ್ ಫೋರ್ ಕಲರ್ಸ್ ಇದೆ ಮಾತ್ರ. ತುಂಬ ಅಲ್ಟಿಮೇಟ್ ಕಲರ್ಸ್ ಅಂದರೆ ಎಲ್ಲರೂ ಯಾವುದನ್ನ ಇಷ್ಟಪಡ್ತಾರೆ ಆ ರೀತಿ ಕಲರ್ಸ್ನ ಚಾಯ್ಸ್ ಮಾಡಿ ತಂದಿರೋದು ನಾನು. ಈಗ ಒಂದೊಂದು ಥರ ಸೀರೆನೂ ನಾನು ತೋರಿಸ್ತಾ ಹೋಗ್ತೀನಿ. ಲಾಸ್ಟಿಗೆ ಒಂದೊಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ. ಯಾವ್ದಾರ ಸ್ಯಾರಿ ಇಷ್ಟ ಆಯಿತು ಅಂತಂದರೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಇವಾಗಲೂ ಹೇಳ್ತಿದ್ದೀನಿ. ಆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ತೆಗೆದು ಮೆಸೇಜ್ ಮಾಡಿದ್ರೆ ಆ ಸ್ಯಾರಿ ಸಿಂಗಲ್ ಪಿಕ್ ಕೂಡ ಕಳಿಸ್ತೀನಿ, ಅಥವಾ ವಿಡಿಯೋ ಕಾಲ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ನೀವು ಯಾವಾಗ ಫ್ರೀ ಇರ್ತೀರ ಅವಾಗ ಹೇಳಿ, ನಾನು ಅವಾಗ ವಿಡಿಯೋ ಕಾಲ್ ಟೈಮಿಂಗ್ಸ್ ಕೊಡ್ತೀನಿ. ಅವಾಗ ವಿಡಿಯೋ ಕಾಲಲ್ಲಿ ಕೂಡ ಸ್ಯಾರಿನ ನೋಡಿಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಈ ಥರ ಚಾಯ್ಸ್ ಯಾರು ಕೊಡಲ್ಲ, ಬಟ್ ನಾನು ಕೊಡ್ತಾ ಇದ್ದೀನಿ ನಿಮಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೋಸ್ಕರ. ಹಾಗೆ ನನ್ನ ಯೂಟ್ಯೂಬ್ ಚಾನಲಿ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ, ತುಂಬಾ ಖುಷಿಯಾಗಿದೆ. Thank you so much. ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ಇಲ್ಲಿವರೆಗೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ ಅವರೆಲ್ರಿಗೂ. ಇವಾಗ ಜಾಸ್ತಿ ವೀಡಿಯೋನ ಡ್ರ್ಯಾಗ್ ಮಾಡೋದು ಬೇಡ, ಒಂದೊಂದೇ ಸ್ಯಾರಿ ಕಲೆಕ್ಷನ್ಸ್ನ ತೋರಿಸ್ತಾ ಹೊಂಟೋಗ್ತೀನಿ. ನೀವು ನೋಡಿಬಿಟ್ಟು ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಬಿಡಿ. ವಿಡಿಯೋ ಎಲ್ಲ ಕೊನೆ ಎಂಡ್ ಆದಮೇಲೆ ನೀವು ಬೇಕಾದರೆ ನನಗೆ ಮೆಸೇಜ್ ಮಾಡಿ ಅಥವಾ ವಿಡಿಯೋ ಕಾಲ್ ಮಾಡ್ತೀನಿ ಮ್ಯಾಮ್ ಅಂತ ಕೂಡ ಹೇಳ್ಬೋದು. ನಾನು ವಿಡಿಯೋ ಕಾಲಲ್ಲೂ ಕೂಡ ನಿಮಗೆ ಸ್ಯಾರಿನ ತೋರಿಸಿ ನಿಮಗೆ ಕಳಿಸ್ಕೊಡ್ತೀನಿ. ಇವಾಗ ಫಸ್ಟ್ ಸ್ಯಾರಿನ ಯಾವ್ದು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಇದು georgette ಸಿಲ್ಕ್ ಅಂತ ಹೇಳ್ಬೋದು. ಸಿಲ್ಕ್ ಅಲ್ಲ, georgette ಸಿಲ್ಕ್ ಇದು. ತುಂಬಾನೇ ಚೆನ್ನಾಗಿದೆ. ಈ ತರ ಸ್ಯಾರೀಸ್ನ ನೀವೆಲ್ಲ ನೋಡಿದ್ರೆ ತುಂಬಾ ಸ್ಮೂತ್ ಆಗಿರುತ್ತೆ, ತುಂಬಾ ಸಾಫ್ಟ್ ಆಗಿರುತ್ತೆ. ಸಿಲ್ಕ್ ಸ್ಯಾರೀಸ್ಗಿಂತನೂ ತುಂಬಾನೇ ಸಾಫ್ಟ್ ಆಗಿರುತ್ತೆ ಮಾತ್ರ. ನೀವು ಯಾವುದೇ ಮದುವೆ ಫಂಕ್ಷನ್ಗಳಿಗೆ ಕೂಡ ಹಾಕೋಬಹುದು, ಅಷ್ಟು ರಿಚ್ ಆಗಿದೆ ಅಂತಾನೆ ಹೇಳ್ಬೋದು. ಇದರಲ್ಲಿ ಕಲರ್ಸ್ ಇದೆ, ಬಟ್ ಇವಾಗ ಒಂದು ಸ್ಯಾರಿನ ನಾನು ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಕಲರ್ಸ್ನ ತೋರಿಸ್ತಾ ಹೋಗ್ತೀನಿ. ಇವಾಗ ಇದರಲ್ಲಿ ಈ ತರ ಫಸ್ಟ್ ಕಲರ್ ಅಂದ್ರೆ ಈ ಕೇಸರಿ, ಕೇಸರಿ ಅಂತಾರಲ್ಲ, ಕೇಸರಿಗೆ ಒಂಥರ ಈ ಮೆಂತ್ಯ ಕಲರ್, ಅಂದ್ರೆ ಈ ಮೆಹಂದಿ ಕಲರ್ ಬರುತ್ತಲ್ಲ ಆ ರೀತಿ ಬಾರ್ಡರ್ ಇದೆ ಇದಕ್ಕೆ. ಮೇಲೆ ಕೆಳಗೆ ಸೇಮ್ ಬಾರ್ಡರ್ ಬರುತ್ತೆ, ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ ಬಾರ್ಡರ್ಸು. ಇಲ್ಲಿ ನೋಡಿ, ಇಲ್ಲಿ ನೋಡ್ತಿರ್ಬೋದು, ಮೇಲೆ ಕೆಳಗೆ ಸೇಮ್ ಬಾರ್ಡರ್ಸ್ ಬರುತ್ತೆ. ಹಾಗೆ ಇದೆಲ್ಲ ಕಾಂಟ್ರಾಸ್ಟ್ ಅಲ್ಲಿ ಇರೋದ್ರಿಂದ ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಪಲ್ಲು ನೋಡಿ ಯಾವ ರೀತಿ ಎಷ್ಟು ರಿಚ್ ಆಗಿದೆ ಅಂತಂದ್ಬಿಟ್ಟು ಕಂಪ್ಲೀಟ್ ರಿಚ್ ಆಗಿ ಬರುತ್ತೆ. ಇದೆಲ್ಲ ಕಂಪ್ಲೀಟ್ ಸಿಲ್ವರ್ ಜರಿ ವೇವಿಂಗ್ ಆಗಿರುತ್ತೆ, ಅದಕ್ಕೋಸ್ಕರ. ಹಾಗೆ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಬರುತ್ತೆ. ಬ್ಲೌಸು ಅಷ್ಟೇನೆ ತುಂಬಾ ರಿಚ್ ಆಗಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾವುದೇ ರೀತಿ ನೀವು ವರ್ಕ್ ಮಾಡಿಸುವಂತ ಅವಶ್ಯಕತೆ ಇಲ್ಲ. ಇದೆಲ್ಲ ಏನು ಚುಚ್ಚುತ್ತೆ ಆ ರೀತಿ ಎಲ್ಲ ಏನೂ ಇಲ್ಲ, ತುಂಬಾ ಸಾಫ್ಟ್ ಆಗಿದೆ. ಬೇಕಾದ್ರೆ ನೀವು ವಿಡಿಯೋ ಕಾಲ್ ಬೇಕಾದ್ರೆ ಮಾಡಿ ತೋರಿಸಿ ಅಂತಂದ್ರೆ ನಾನು ಬೇಕಾದ್ರೆ ತೋರಿಸ್ತೀನಿ ವಿಡಿಯೋ ಕಾಲಲ್ಲಿ ಎಷ್ಟು ಸಾಫ್ಟ್ ಆಗಿದೆ ಅಂತಂದ್ಬಿಟ್ಟು ನೋಡ್ತಿರ್ಬೋದು. ಇದು ಬ್ಲೌಸ್ ಬರುತ್ತೆ. ಹಾಗೆ ಒಂದು ನಿಮಿಷ, ಇದು ಸೆರ್ಗು ಪಾಟ್ ಬರುತ್ತೆ. ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಈಗ ನಾನು ಯಾವುದೇ ಸ್ಯಾರಿ ಮೈ ಮೇಲೆ ವೇರ್ ಮಾಡ್ತಿಲ್ಲ, ಯಾಕೆ ಅಂತಂದ್ರೆ ಎಷ್ಟೊಂದು ಜನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಡ್ಸೋರು ಇದ್ದೀರಲ್ವಾ, ಅದಕ್ಕೋಸ್ಕರ.
ಈ ಸ್ಯಾರಿ ಪ್ರೈಸ್ ಬಂದು 1550 ರುಪೀಸ್ ಆಗುತ್ತೆ. ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. 1550 ರೂಪಾಯಿ. ನೀವು ಬೇಕಾದ್ರೆ ಎಲ್ಲಾರು ಹೊರಗಡೆ ಹೋಗಿ ಈ ಸ್ಯಾರಿನ ಕೇಳ್ಕೊಬನ್ನಿ, 2000ದ ಕಮ್ಮಿ ಯಾರು ಕೊಡಲ್ಲ. ಅದಕ್ಕೋಸ್ಕರ ಹೇಳ್ತಿರೋದು. ನೀವು ಯಾವ್ದಾರ ಮದುವೆ ಫಂಕ್ಷನ್ಗಳಿಗೆ ಹಾಕೊಳ್ಳೋದಿರ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಇದರಲ್ಲಿ 4 ಅಲ್ಟಿಮೇಟ್ ಕಲರ್ಸ್ನ ತಂದಿದ್ದೀನಿ ಅಂತ ಹೇಳಿದೆ ನೋಡಿ. ಅದರಲ್ಲಿ ಇದೊಂದು ಕಲರ್ ಇದೆ, ಇನ್ನು 3 ಕಲರ್ಸ್ ಇದೆ. ಯಾವ್ದ್ಯಾವ್ದು ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗ ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಲ್ಲ, ಸೇಮ್ ಎಲ್ಲ ಇದೇ ರೀತಿಯಾಗಿ ಬರುತ್ತೆ. ಇವಾಗ ನೆಕ್ಸ್ಟ್ 3 ಕಲರ್ಸ್ನ ತೋರಿಸ್ತೀನಿ. ಇವಾಗ ಸೆಕೆಂಡ್ ಕಲರ್ ಬಂದು ಈ ಪಿಸ್ತಾ ಗ್ರೀನ್ಗೆ ಈ ಗುಲಾಬಿ ಬಣ್ಣ ಅಂತಾರೆ ನೋಡಿ, ಆ ರೀತಿಯಾಗಿ ಇದು ರಾಣಿ ಪಿಂಕ್ ಅಲ್ಲ, ಗುಲಾಬಿ ಬಣ್ಣ ಅಂದ್ರೆ ವೈನ್ ಕಲರ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಪಿಸ್ತಾ ಗ್ರೀನ್ಗೆ. ಈ ಸಿಲ್ವರ್ ಜರಿಲಿ ವರ್ಕ್ ಮಾಡಿರೋದ್ರಿಂದ ಆಲ್ ಓವರ್ ಸ್ಯಾರಿ ಈ ರೀತಿಯಾಗಿ ಫ್ಲವರ್ ಫ್ಲವರ್ ಲೀವ್ಸ್ ಲೀವ್ಸ್ ಈ ತರ ಎಲ್ಲ ಬಂದಿರುತ್ತೆ. ತುಂಬಾನೇ ಚೆನ್ನಾಗಿದೆ. ಇದು ಅಂತೂ ತುಂಬಾ ಸಾಫ್ಟ್ ಆಗಿದೆ. ನೀವು ಇಟ್ಕೊಂಡಿರೋದ್ರಲ್ಲೇ ಗೊತ್ತಾಗ್ತಿದೆ ನಿಮಗೆ ಯಾವ ರೀತಿ ಎಷ್ಟು ಸಾಫ್ಟ್ ಆಗಿದೆ ಅಂತ ಅಂದ್ಬಿಟ್ಟು. ಹಾಗಿದೆ ಸೆಕೆಂಡ್ ಕಲರ್ ಆಗುತ್ತೆ. ನೆಕ್ಸ್ಟ್ ಕಲರ್ ಈ ಪರ್ಪಲ್ಗೆ ಈ ಸ್ಕೈ ಬ್ಲೂ ಕಲರ್ ಬಂದಿದೆ. ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ಉಟ್ಕೊಂಡ್ರಂತೂ ಸಕ್ಕತ್ತಾಗಿ ಕಾಣಿಸುತ್ತೆ ಇದು ಮಾತ್ರ. ಯಾಕಂದ್ರೆ ಈ ಸಿಲ್ವರ್ ಜರಿ ವೇವಿಂಗ್ ಇದ್ರೆ ಹೈಲೈಟ್ ಆಗಿ ಕಾಣಿಸ್ತಿದೆಯಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಇದು ಲಾಸ್ಟ್ ಒಂದು ಕಲರ್ is ಈ ಗುಲಾಬಿ ಕಲರ್ ಅಂತಾರೆ ನೋಡಿ, ಪಿಂಕ್ ಕಲರ್. ಈ ಪಿಂಕ್ ಕಲರ್ಗೆ ಮಜಂತ ಕಲರ್, ಅಂದ್ರೆ ಈ ಪರ್ಪಲ್ ಅಂತ ನೋಡ್ಬೋದು, ಮಜಂತ ಅಂತ ನೋಡ್ಬೋದು. ಈ ಕಲರ್ನ ಕಾಂಬಿನೇಷನ್ ಆಗಿ ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ ಇದು ಅಷ್ಟೇ. ಇದರಲ್ಲಿ 4 ಕಲರ್ಸ್ ಇದೆ. ತುಂಬಾ ಅಲ್ಟಿಮೇಟ್ ಕಲರ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ ಬಾರ್ಡರ್ಸ್ ತುಂಬಾ ಕಾಂಟ್ರಾಸ್ಟ್ ಆಗಿ ಕಾಣಿಸೋ ತರನೇ ನಾನು ತರಿಸಿರೋದು, ಅದಕ್ಕೋಸ್ಕರ. ಇಷ್ಟರಲ್ಲಿ ಯಾವ್ದಾರ ಸ್ಯಾರಿ ಇಷ್ಟ ಆಯ್ತು ಅಂತಂದ್ರೆ ಬೇಗ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿ. ಈ ಸ್ಯಾರಿ ಪ್ರೈಸ್ ಬಂದು 1550 ರುಪೀಸ್ ಆಗುತ್ತೆ. ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. All over India with free shipping ಇರುತ್ತೆ. ಫ್ರೀ ಶಿಪ್ಪಿಂಗ್ ಚಾರ್ಜ್ ನಾನು ಯಾವುದೇ ಕಾರಣಕ್ಕೂ ಇಸ್ಕೊಳ್ಳಲ್ಲ, ಅದಕ್ಕೋಸ್ಕರ ಹೇಳ್ತಿರೋದು ನಾನು ಫ್ರೀ ಶಿಪ್ಪಿಂಗ್ ಅಂತ ಅಂದ್ಬಿಟ್ಟು. ಬೇಕಾದ್ರೆ ಹೊರಗಡೆ ನೀವು ಈ ಸ್ಯಾರಿನ ತೋರಿಸಿ, 2000 ಕಮ್ಮಿ ನಿಜ ಯಾರು ಕೊಡಲ್ಲ. ಈ ಚಾನ್ಸ್ನ, ಇದು ವರಮಹಾಲಕ್ಷ್ಮಿ ಆಫರ್ ಅಂತ ಅನ್ಕೊಳ್ಳಿ, ಈ ಚಾನ್ಸ್ನ ಖಂಡಿತ ಮಿಸ್ ಮಾಡ್ಕೋಬಿಡಿ. ಇವಾಗ ನೆಕ್ಸ್ಟ್ ಕಲೆಕ್ಷನ್ ಯಾವ್ದಿದೆ ಅಂತ ನೋಡೋಣ. ಇವಾಗ ನೆಕ್ಸ್ಟ್ ಸ್ಯಾರಿ ಬಂದು ದೊಡ್ಡ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಇದೆ. ಇದು ಕೂಡ ಕಾಂಟ್ರಾಸ್ಟ್ ಅಲ್ಲಿ ಇರೋದೇ ತುಂಬಾ ಜಾಸ್ತಿ ಹೈಲೈಟ್ ಆಗೋದು ಅಂತ ನನ್ನ ಒಂದು ಅನಿಸಿಕೆ. ಅದಕ್ಕೆ ಕಾಂಟ್ರಾಸ್ಟ್ ಅಲ್ಲೇ ತರಿಸಿದ್ದೀನಿ ಇದನ್ನು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಇಂಕು ಬ್ಲೂಗೆ ಸ್ಕೈ ಬ್ಲೂ ಕಲರ್ ಇದೆ. ಮೇಲೆ ಮತ್ತೆ ಕೆಳಗೆ ಸೇಮ್ ಬಾರ್ಡರ್ ಬರುತ್ತೆ, ಒಂದು ಸ್ವಲ್ಪನೂ ಚೇಂಜ್ ಆಗಲ್ಲ. ತುಂಬಾ ಚೆನ್ನಾಗಿದೆ. ಹಾಗೆ ಇದು ಕಾಂಟ್ರಾಸ್ಟ್ ಅಲ್ಲಿ ಇರೋದ್ರಿಂದ ನಮಗೆ ಕಾಂಟ್ರಾಸ್ಟ್ ಸೆರಗು ಸಿಗುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಕಾಂಟ್ರಾಸ್ಟ್ ಸೆರಗು ಹಾಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಅಲ್ಲಿ ಬ್ಲೌಸ್ ಬರುತ್ತೆ. ಬ್ಲೌಸ್ಗೂ ಅಷ್ಟೇ ಬಾರ್ಡರ್ ಅಟ್ಯಾಚ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ. ಇದ್ರಲ್ಲೂ ಅಷ್ಟೇ 4 ಅಲ್ಟಿಮೇಟ್ ಕಲರ್ಸ್ ಇದೆ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ಆ ಕಲರ್ಸ್ ಕೂಡ. ಅದರಲ್ಲಿ ಫಸ್ಟ್ ಕಲರ್ ಬಂದು ಇದು ಇಂಕು ಬ್ಲೂಗೆ ಸ್ಕೈ ಬ್ಲೂ ಇದೆ. ಇದ್ರ ಸ್ಯಾರಿ ಪ್ರೈಸ್ ಬಂದು 1500 ರೂಪಾಯಿ ಆಗುತ್ತೆ. ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಮತ್ತೆ ಪದೇ ಪದೇ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಇದ್ರಲ್ಲಿ ಯಾವ್ಯಾವ ಕಲರ್ ಇದೆ ಅಂತ ಅಂದ್ಬಿಟ್ಟು ತೋರ್ಸ್ಕೊ ಬರ್ತೀನಿ ಈಗ. ಸೆಕೆಂಡ್ ಕಲರು ಇದೊಂಥರ ಲೆಮನ್ ಎಲ್ಲೋ ಅಂತಾರಲ್ಲ, ಲೆಮನ್ ಎಲ್ಲೋಗೆ ಬಾಟಲ್ ಗ್ರೀನ್ ಕಲರು ತುಂಬಾನೇ ಚೆನ್ನಾಗಿದೆ. ಇದು ಅಷ್ಟೇ ಹತ್ರದಿಂದ ತೋರಿಸ್ತಿದ್ದೀನಿ ನೋಡಿ ನಾನು ಯಾವ ರೀತಿಯಾಗಿ ಹೈಲೈಟ್ ಆಗಿದೆ ಅಂತ. ಕ್ರೇಪ್ ಸಿಲ್ಕ್ ಅಲ್ಲಿ ಇರೋದು ತುಂಬಾ ಸಾಫ್ಟ್ ಆಗಿದೆ, ತುಂಬಾ ಪ್ರೀಮಿಯಂ ಕ್ವಾಲಿಟಿ ಮಾತ್ರ. ಅದಕ್ಕೆ ಇದು ಸ್ವಲ್ಪ ಕಾಸ್ಟ್ ಜಾಸ್ತಿ ಅಂತ ನಿಮಗೆ ಅನ್ಸ್ಬೋದು. ಕಾಸಿಗೆ ತಕ್ಕನಾಗೆ ಕಜ್ಜಾಯ ಅಂತಾರಲ್ಲ, ಆ ರೀತಿಯಾಗಿ ನೀವು ಕಮ್ಮಿ ಅಮೌಂಟ್ ಕೊಟ್ಟರೆ ಸ್ವಲ್ಪ ಲೋಕಲ್ ಕ್ವಾಲಿಟಿ ಸಿಗುತ್ತೆ. ಬಟ್ ಇದು 1500 ಆಗಿರೋದು ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲ ಸ್ಯಾರಿನ ಬೇಕಾದ್ರೆ ಬೈ ಮಾಡಿ ನೋಡಿ, ಎಷ್ಟು ಎಷ್ಟು ವೆಯ್ಟ್ ಇದೆ, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಿಮ್ಮೆಲ್ಲರ ಫೇವ್ರೇಟ್ ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಕಲರ್. ಇವಾಗಂತೂ ಈ ಕಲರ್ ಅಂತೂ ತುಂಬಾ ಟ್ರೆಂಡಿಂಗಲ್ಲಿದೆ. ನನಗೂ ಈ ಥರ ಕಲರ್ಸ್ನ ಕೇಳಿ ಕೇಳಿ ತರಿಸಿ ತರಿಸಿ ತೋರಿಸಿ ತೋರಿಸಿ ಸಾಕಾಗೋಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇದು ಥರ್ಡ್ ಒನ್ ಕಲರ್. ನೆಕ್ಸ್ಟು ಈ ಬಿಸ್ಕೆಟ್ ಕಲರ್ ಬರುತ್ತೆ ನೋಡಿ, ಅದಕ್ಕೆ ಈ ವೈನ್ ಕಲರ್ ಕಾಂಬಿನೇಷನ್ ಆಗಿದೆ. ಇದು ಅಷ್ಟೇ ತುಂಬ ತುಂಬ ರೇರ್ ಕಲರ್ ಅಂತಲೇ ಹೇಳ್ಬೋದು. ಬಟ್ ಉಟ್ಕೊಂಡ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ಇದನ್ನ ಒಂಥರ ನನಗೆ ಈ ಕಲರ್ ಸಖತ್ ಇಷ್ಟ ಆಗುತ್ತೆ, ಅದಕ್ಕೆ ಈ ಕಲರಲ್ಲಿ ಹಾಕ್ಸ್ಬೇಕು ಅಂತ ಅಂದ್ಬಿಟ್ಟು ಹಾಕ್ಸಿದ್ದೀನಿ. ಇದ್ರ ಪ್ರೈಸ್ ಬಂದು 1500 ಆಗುತ್ತೆ. ಮುಂಚೆ ತೋರಿಸಿದ ಸ್ಯಾರಿ ಪ್ರೈಸ್ ಬಂದು 1550. ಸ್ಕ್ರೀನ್ ಮೇಲೂ ಕೂಡ ಹಾಕ್ತಾ ಇರ್ತೀನಿ ಯಾವ್ಯಾವ ಸ್ಯಾರಿ ಯಾವ್ಯಾವ ಪ್ರೈಸ್ ಅಂತ ಅಂದ್ಬಿಟ್ಟು. ಇದ್ರದ್ದು 1500 ರೂಪಾಯಿ. ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ, ವಾಟ್ಸಪ್ ನಂಬರ್ ಕೂಡ ಹಾಕಿರ್ತೀನಿ. ಯಾವ್ದಾರ ಸ್ಯಾರಿ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ಮೆಸೇಜ್ ಮಾಡಿ ನನಗೆ. ವಿಡಿಯೋ ಕಾಲಲ್ಲಿ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನೆಕ್ಸ್ಟ್ ಕಲೆಕ್ಷನ್ ಯಾವುದಿದೆ ಅಂತ ಅಂದ್ಬಿಟ್ಟು ನೋಡೋಣ. ಇವಾಗ ದೊಡ್ಡ ಬೆಂಟೆಕ್ಸ್ ಬಾರ್ಡರ್ ಅಂತ ತೋರಿಸಿದೆ, ಇದು ಸ್ವಲ್ಪ ಸ್ಮಾಲ್ ಬೆಂಟೆಕ್ಸ್ ಬಾರ್ಡರ್, ಬಟ್ ಇದು ಒನ್ ಸೈಡ್ ಬೆಂಟೆಕ್ಸ್ ಬಾರ್ಡರ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಮೇಲ್ಗಡೆ ಇಲ್ಲಿ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗಡೆ ದೊಡ್ಡ ಬಾರ್ಡರ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ದೊಡ್ಡದು ಅಂದ್ರೆ ತುಂಬಾನೇ ದೊಡ್ಡದಿಲ್ಲ. ಇಲ್ಲಿ ಶಂಕು ಶಂಕು ಬಂದ್ಬಿಟ್ಟು ಒಂದ್ ಲೈನ್, ಇನ್ನೊಂದು ಲೈನು ಹಾರಿಜೆಂಟಲ್ ಆಗಿದೆ. ಕಾಂಟ್ರಾಸ್ಟ್ ಅಲ್ಲಿ ಇರೋದು ತುಂಬಾನೇ ಚೆನ್ನಾಗಿರುತ್ತೆ. ಫಸ್ಟ್ ಒಂದು ವಿಡಿಯೋದಲ್ಲಿ ನಾನು ಸೆಲ್ಫ್ ಅಲ್ಲಿ ತೋರಿಸಿದೆ, ಬಟ್ ಇದು ಕಾಂಟ್ರಾಸ್ಟ್ ಇದೆ. ಈ ಕಾಂಟ್ರಾಸ್ಟ್ ಇರೋದ್ರಿಂದ ಕಾಂಟ್ರಾಸ್ಟ್ ಅಲ್ಲೇ ನಮಗೆ ಸೆರಗು ಕೂಡ ಸಿಗುತ್ತೆ. ಸೆರಗು ತೋರಿಸ್ತಾ ಇದ್ದೀನಿ ನಿಮಗೆ. ಸೇಮ್ ಈ ಮೈಸೂರು ಸಿಲ್ಕ್ ಸೀರೆಗಳಿಗೆಲ್ಲ ಯಾವ ರೀತಿಯಾಗಿ ಇಲ್ಲಿ ನೋಡ್ತಿರ್ಬೋದು ನೀವು, ತೋರಿಸ್ತೀನಿ ರೀ. ಇವಾಗ ನಾನು ಏನ್ ಮಾಡಿದ್ದೀನಲ್ಲ, ಈ ಸೀರೆಗಳಿಗೆಲ್ಲ ಯಾವ ರೀತಿಯಾಗಿ ಹಾರಿಜೆಂಟಲ್ ಆಗಿ ಜರಿ ಲೈನ್ಸ್ ಬಂದಿದೆ, ಸೇಮ್ ಇದಕ್ಕೂ ಅಷ್ಟೇ ಹಾರಿಜೆಂಟಲ್ ಆಗಿ ಜರಿ ಲೈನ್ಸ್ ಬಂದಿದೆ. ಇದು ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ಹಾಗೆ ಕಾಂಟ್ರಾಸ್ಟ್ ಅಲ್ಲೇ ಬ್ಲೌಸ್ ಕೂಡ ಬಂದಿದೆ. ಬ್ಲೌಸ್ ಪ್ಲೈನ್ ಅಲ್ಲಿ ಇರುತ್ತೆ, ವಿತ್ ಬಾರ್ಡರ್ ಅಟ್ಯಾಚ್ ಆಗಿರುತ್ತೆ. ತುಂಬಾನೇ ಚೆನ್ನಾಗಿದೆ, ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ ನೀವು ಉಟ್ಕೊಂಡ್ರೆ. ಇವಾಗ ನಾನು ಏನ್ ವೇರ್ ಮಾಡಿದ್ದೀನಿ ಇದೇ ರೀತಿ ಕಾಣಿಸುತ್ತೆ ಮಾತ್ರ. ತುಂಬಾ ಪ್ರೀಮಿಯಂ ಕ್ವಾಲಿಟಿ. ಈ ಸ್ಯಾರಿ ಪ್ರೈಸ್ ಬಂದು 1300 ಆಗುತ್ತೆ. All over India free shipping ಇರುತ್ತೆ. ಫ್ರೀ ಶಿಪ್ಪಿಂಗ್, ನಾನು ಯಾವುದೇ ಸ್ಯಾರಿ ತೋರಿಸೋದು free shipping, free shipping, free shipping, but rates ಮಾತ್ರ ಚೇಂಜ್ ಇರುತ್ತೆ ಅಷ್ಟೇನೆ. ಇದು 1300 ಪ್ರೈಸ್ ಕೂಡ ನೀವು ಕನ್ಫ್ಯೂಸ್ ಮಾಡ್ಕೊಬಿಡಿ. ಕೆಳಗಡೆ ನಾನು ಮೆನ್ಷನ್ ಮಾಡ್ತಾ ಇರ್ತೀನಿ, ನೀವು ಒಂದ್ಸಲ ಕೆಳಗಡೆ ಒಂದ್ಸಲ ನೋಡ್ತಿರ್ಬೋದು. ಅಕಸ್ಮಾತ್ ಇನ್ನೂ ಡೌಟ್ ಆಯಿತು ಅಂತಂದ್ರೆ ನನಗೆ ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಮಾಡಿ ಕೇಳ್ಬೋದು. ಸಿಂಗಲ್ ಸ್ಯಾರಿ ಪಿಕ್ ಕೂಡ ಕೇಳ್ಬೋದು, ಸಿಂಗಲ್ ಸ್ಯಾರಿ ಓಪನ್ ಮಾಡಿ ಅಂತ ಕೂಡ ಕೇಳ್ಬೋದು, ತೋರಿಸ್ತೀನಿ ನಾನು ನಿಮಗೆ. ಇವಾಗ ಇದರಲ್ಲಿ 4 ಅಲ್ಟಿಮೇಟ್ ಕಲರ್ಸ್ನ ತಂದಿದ್ದೀನಿ. ಅದರಲ್ಲಿ ಇದೊಂದು colour cream with magenta colour ತುಂಬ ಚೆನ್ನಾಗಿದೆ. ಇವಾಗ ಇನ್ನೂ 3 ಅಲ್ಟಿಮೇಟ್ ಕಲರ್ಸ್ ಇದೆ, ಯಾವ್ದ್ಯಾವ್ದು ಇದೆ ಅಂತ ಬಿಟ್ಟು ತೋರಿಸ್ತೀನಿ. ಫಸ್ಟ್ ಒಂದು ಕಲರ್ ನೋಡ್ಕೊ ಬಂದ್ರಿ ಅಲ್ವಾ, ಅದೇ ಥರದಲ್ಲಿ ಇದು ಸೆಕೆಂಡ್ ಕಲರ್ ಇಂಕು ಬ್ಲೂಗೆ ಇದು Rama green colour, sky blue ಥರನೂ ಇದೆ, ರಾಮ ಗ್ರೀನ್ ಥರನೂ ಇದೆ. ತುಂಬಾನೇ ಚೆನ್ನಾಗಿದೆ ಇದು ಅಷ್ಟೇನೆ. ಇವಾಗ ನೋಡಿ ಬಾರ್ಡರ್ ಎಷ್ಟು ಹೈಲೈಟಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಇಂಕು ಬ್ಲೂಗೆ ಈ ರಾಮ ಗ್ರೀನ್ ಕಲರ್ ಸಕ್ಕತ್ತಾಗಿದೆ ಈ ಸ್ಯಾರಿ ಮಾತ್ರ. ಇವಾಗ ಯಾವುದೇ ಸ್ಯಾರಿ ನಾನು ಮೈ ಮೇಲೆ ಹಾಕಿ ತೋರಿಸ್ತಿಲ್ಲ, ಯಾಕೆ ಅಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟೋ ಜನ ಉಡ್ಸೋರು ಇರ್ತೀರಲ್ಲ, ಅದಕ್ಕೋಸ್ಕರ ಪದೇ ಪದೇ ಹೇಳ್ತಾ ಇದ್ದೀನಿ, ಯಾವುದೇ ಸ್ಯಾರಿ ಮೈ ಮೇಲೆ ಹಾಕಿ ತೋರಿಸ್ತಾ ಇಲ್ಲ. ಇವಾಗ ನೋಡ್ತಿರ್ಬೋದು ಇದು ಈ ಪಿಂಕ್ ಕಲರ್ಗೆ ರಾಯಲ್ ಬ್ಲೂ ಅಲ್ಲ ink blue colour ಇದೆ ಕಾಂಬಿನೇಷನ್ನು. ತುಂಬ ಚೆನ್ನಾಗಿದೆ, ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಈ ಸೆಲ್ಫ್ಗಿಂತ ಸ್ವಲ್ಪ ಈ ಕಾಂಟ್ರಾಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಈ ಸ್ಯಾರಿ ನೋಡಿ ರೆಡ್ ಬ್ಲಡ್ಗೆ ಆ ಬಾಟಲ್ ಗ್ರೀನು, ಈ ಈ ಥರ ರೆಡ್ ಬ್ಲೆಡ್ ಅಂತಾರೆ ನೋಡಿ, ಆ ಕಲರ್ಗೆ ಬಾಟಲ್ ಗ್ರೀನು ತುಂಬ ಚೆನ್ನಾಗಿದೆ. ಇದು ಅಷ್ಟೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಂಟ್ರಾಸ್ಟಲ್ಲಿ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ತುಂಬ ರಿಚ್ ಆಗಿದೆ. ಈ ಸ್ಯಾರಿ ಪ್ರೈಸ್ ಬಂದು 1300. ಸ್ವಲ್ಪ ಮೂರು ಥರ ರೇಟಲ್ಲಿ ನಾನು ಇವತ್ತು ನಿಮಗೆ ಸ್ಯಾರಿನ ತೋರಿಸಿದ್ದೀನಿ ಎಲ್ಲನೂ. ನಿಮ್ಗೆ ಯಾವ್ದಾರ ಸ್ಯಾರಿ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ನೀವು ನನಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಆಲೇ ಒಂದು ಏಳೆಂಟು ಸಲ ಹೇಳ್ಬಿಟ್ಟೆ ಅಂತ ಅನ್ಸುತ್ತೆ, ಯಾರು ಬೇಜಾರು ಮಾಡ್ಕೊಬಿಡಿ. ಯಾಕೆ ಅಂದ್ರೆ ಅದು ಸ್ಯಾರೀಸ್ನೆಲ್ಲ ತೋರಿಸಿದ ತಕ್ಷಣ ಬಾಯಲ್ಲಿ ಬರ್ತಾ ಇರುತ್ತೆ ವಾಟ್ಸಪ್ ಮಾಡಿ ವಾಟ್ಸಪ್ ಮಾಡಿ ಅಂತ, ಅದಕ್ಕೋಸ್ಕರ ಹೇಳ್ತಿರೋದು ಅಷ್ಟೇ. ಬೇಗ ಡಿಸ್ಪ್ಯಾಚ್ ಕೂಡ ಆಗುತ್ತೆ ನಿಮಗೆ, ಒಂದು 3 to 4 days ಒಳಗಡೆ ಕೂಡ ಡಿಸ್ಪ್ಯಾಚ್ ಆಗುತ್ತೆ. ಆಲ್ಮೋಸ್ಟ್ ಒಂದು 8 ವರ್ಕಿಂಗ್ ಡೇಸ್ ಅಂತ ತೊಗೊಂಡಿರ್ತೀವಿ ಅಷ್ಟೇನೆ. ಬಟ್ 3 to 4 days 5 days ಒಳಗಡೆ ನಿಮಗೆ ಅದು ಡಿಸ್ಪ್ಯಾಚ್ ಆಗ್ಬಿಟ್ಟಿರುತ್ತೆ. ಮಿಸ್ ಮಾಡ್ಕೊಳಕ್ಕಂತೂ ಹೋಗ್ಬಿಡಿ, ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ನೀವು ಹೊರಗಡೆ ಎಲ್ಲ ಈ ಥರ ಸ್ಯಾರೀಸ್ನ ಬೈ ಮಾಡ್ತೀನಿ ಅಂತಂದರೆ 2000 ಕಮ್ಮಿ ಯಾರೂ ಕೊಡಲ್ಲ. ಬಟ್ ಇವಾಗ ನಾನು ನಿಮಗೆ ವರಮಹಾಲಕ್ಷ್ಮಿ ಆಫರ್ ಅಂತಲೇ ಅನ್ಕೋಬೋದು ನೀವು, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನೆಕ್ಸ್ಟ್ ಒಂದು ಹೊಸ ಕಲೆಕ್ಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.